BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನೋಡಿ, ಇದು ಬೆಸ್ಕಾಮ್ದು release good material, line material ಎಲ್ಲ ಇಲ್ಲಿ ಹಾಕಿದ್ದಾರೆ, ಅಕ್ರಮವಾಗಿ ಸಂಗ್ರಹ ಮಾಡಿದ್ದಾರೆ. ಇದು ಯಾವುದೇ ಬೆಸ್ಕಾಮ್ದು ಗೋದಾಮಲ್ಲ, ಇದು ಯಾವುದೋ ಪ್ರೈವೇಟ್ ಗೋದಾಮು. ಇಲ್ಲಿ ಇದಿಷ್ಟೆಲ್ಲ ಸ್ಟ್ರಕ್ಚರ್ ಮೆಟೀರಿಯಲ್ಗಳು ನೋಡಿ, ಎಲ್ಲ ರಿಲೀಸ್ ಗುಡ್, ಇದೆಲ್ಲ ಬೆಸ್ಕಾಮ್ ಸ್ಟೋರಲ್ಲಿ ಇರಬೇಕು. ಈ ಮೆಟೀರಿಯಲ್ಗಳು ಇಲ್ಲಿ ಬಂದಿದೆ ಅಕ್ರಮವಾಗಿ. ಒಬ್ಬ ಲೈನ್ ಮ್ಯಾನ್ ಶ್ರೀನಿವಾಸ್ ಅಂತ ಇದನ್ನು ತಂದಿಟ್ಕೊಂಡಿದ್ದಾರೆ. ನೋಡಿ, ಇದೊಂದು ಮೀಟ್ರ್ ಬೋರ್ಡು, ಮೀಟ್ರ್ ಇಲ್ಲ, ಇದು ಡೈರೆಕ್ಟ್ ಕನೆಕ್ಷನ್ ಇದೆ, ಇಲ್ಲಿಂದ ಕಂಬಕ್ಕೆ ಹೋಗಿದೆ. ಇದು ಸಾರ್ವಜನಿಕ ಗಮನಕ್ಕೆ ಬರಬೇಕು, ನಮ್ಮ ಸದಸ್ಯರು ಗಮನಿಸಬೇಕು, ಇಲಾಖೆ ಅಧಿಕಾರಿಗಳು ಗಮನಿಸಬೇಕು. ನೋಡಿ, ಇದು ಎಲ್ ಶೇಪಲ್ಲಿ ಒಂದು ಗೋಡೌನ್ ಇದೆ. ಇಲ್ಲಿ ಬಾತ್ರೂಮ್ ಇದೆ, ಬಾತ್ರೂಮಲ್ಲಿ ಲೈಟ್ ಉರಿತಾ ಇದೆ ನೋಡಿ. DC ಹಾಕ್ಕೊಂಡಿದ್ದಾರೆ. ಇದಕ್ಕೆ ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ ಅವರು ಇವ್ರಿಗೆಲ್ಲ ಯಾಕೆ ಬಂದು ಬ್ಲ್ಯಾಕ್ ಮೇಲ್ ಮಾಡೋದಿಲ್ಲ? ಇದು ನಮ್ಮ ಬೆಳಗ್ಗೆ ನಮ್ಮ ಗುತ್ತಿಗೆದಾರರು ಮತ್ತು ಇಲ್ಲಿ ಒಂದು ಲೋಕಲ್ ಚಾನಲ್ ಅವರೆಲ್ಲ ಇದನ್ನ ಹಿಡಿದಿದ್ದಾರೆ. ಇಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ ನೋಡಿ. ಎಲೆಕ್ಟ್ರಿಕಲ್ ಮೀಟ್ರ್ಗಳು, ಎಲ್ಲ ಮೀಟ್ರ್ಗಳು ಇಲ್ಲೊಂದು ರೂಮಲ್ಲಿದೆ.
ಅಣ್ಣ ಅಣ್ಣ, ದಯವಿಟ್ಟು ತಡಿ ತಡಿ ತಡಿ.
ಅಲ್ಲ, ಇವ್ರು ಮಾಜರ್ ಮಾಡ್ತಾರೆ, ಮಾಡಲಿ ಪಾಪ, ಅವ್ರನ್ನ ಅಪರಾಧಿ ಅಂತ ಹೇಳ್ತಾ ಇಲ್ಲ. ಶಾಮೀಲ್ ಆಗಿರ್ಬೋದನ್ನ ಅವ್ರಿಗೂ ಗೊತ್ತಿಲ್ಲ, ನಾನು ಊಹೆ ಅಷ್ಟೇ.
ಅಲ್ಲಲ್ಲ, ಅಲ್ಲಿ ಬೆಂಕಿ ಹತ್ತಿ ಹೊಗೆ ಬರ್ತಾ ಇದೆ.
ಎಲ್ಲ ತನಿಖೆಯಿಂದ ಆಚೆ ಬರುತ್ತೆ. ದೊರೆ ಅಂತ ಇವರು ಜೂನಿಯರ್ ಇಂಜಿನಿಯರು ಶಾಮೀಲ್ ಆಗಿರ್ಬೋದನ್ನ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಇದೆ. ಇದೆಲ್ಲ ಲೋಡ್ ಮಾಡ್ಕೊಂಡು ವಿಚಾರ ತಿಳಿದು ಬೇರೆ ಕಡೆ ಸಾಕ್ಸಕ್ಕೆ ಹೋಗಿದ್ರು. ನಾವೆಲ್ಲ ಬಂದು ನಮ್ಮ ಗುತ್ತಿಗೆ ಸ್ಥಳೀಯ ಗುತ್ತಿಗೆದಾರರು, ಲೋಕಲ್ ಸಮಿತಿಯವ್ರು ಬಂದು ನಮ್ಮವರೆಲ್ಲ ಇಲ್ಲಿ ಮುಖಂಡರುಗಳೆಲ್ಲ ಬಂದು ಇದನ್ನು ಹಿಡಿದಿಟ್ಟಿದ್ದಾರೆ. ಬೆಳಗ್ಗೆಯಿಂದ ನಮ್ಮವರು ಇಲ್ಲೇ ಮೊಕ್ಕ ಮೂಡಿದ್ದೀವಿ. ಹಾಗೆ ಇಲ್ಲಿ ನಿಮ್ಮವಾಣಿ ಅಂತ ನಮ್ಮ ಬಳಗಾರವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಅವರು ಬೆಳಗ್ಗೆಯಿಂದ ಬಂದು ಈ ವಿಚಾರನ ರೆಕಾರ್ಡ್ ಮಾಡಿ ಎಲ್ಲ ಪಾಪ ನಮಗೆ ಸಹಕಾರ ನೀಡಿದ್ದಾರೆ. ಇಲ್ಲಿ ಲೋಕ ಸ್ನೇಹಿತರು, ಗುತ್ತಿಗೆದಾರರೆಲ್ಲ ಸಹಕಾರ ನೀಡಿದ್ದಾರೆ. ಬೆಂಗಳೂರು ನಗರ ಜಿಲ್ಲಾ ಸಮಿತಿಯಿಂದ ಇವ್ರ ಮೇಲೆ ಕ್ರಮಕ್ಕೆ ಒತ್ತಾಯಿಸ್ತಾ ಇದ್ದೀವಿ.